ಹೋರಾಟವನ್ನು ಮಾಡಬೇಕಾಗ್ತದೆ. ನೀವೆಲ್ಲ ಆ ಸಮುದಾಯಕ್ಕೆ ಸೇರಿದಂಥ ಜನ ಕನಿಷ್ಠ ಒಂದು 5,000 ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಬೆಳಗಾವಿ ಸಿಟಿಗೆ ಬರಬೇಕು, ಬಂದು ಪ್ರತಿಭಟನೆ ಮಾಡಬೇಕು ಹಾಗೆ ಅಂತೇಳಿ ಹೇಳ್ತಾರೆ. ನಾವು ಸರ್ಕಾರ ಇದನ್ನು ಗಮನಿಸಿ, ಬಹುಶಃ ತಮ್ಮ ಗಮನಕ್ಕೂ ಕೂಡ ತಂದಿದ್ದೇವೆ, ಯಾಕೆಂದರೆ ಅಧಿವೇಶನ ನಡೆಸೋರು ತಾವು. ಹೇಗೆ ಇದನ್ನು ನಾವು ಈ ಟ್ರ್ಯಾಕ್ಟರ್ಗಳ 5,000 ಟ್ರ್ಯಾಕ್ಟರ್ಗಳನ್ನ ಅಲೋ ಮಾಡಬೇಕಾ ಬೇಡವಾ? ಪ್ರತಿಭಟನೆ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ, ಪ್ರತಿಭಟನೆ ಅದು ಒಂದು ಹಕ್ಕು, ಪ್ರತಿಭಟನೆ ಮಾಡುವಂಥದ್ದು. ಆದರೆ ಈ 5,000 ಟ್ರ್ಯಾಕ್ಟ್ರು ಬೆಳಗಾವಿ ಸಿಟಿಗೆ ಬಂದರೆ ಏನಾಗ್ಬೋದು, ಅದ್ರ ಬಗ್ಗೆ ನಾವು ಇಲಾಖೆಯಲ್ಲಿ ಪೊಲೀಸ್ನವರು ಸರ್ಕಾರ ಒಂದು ರಿವ್ಯೂ ಮಾಡಿದ ಮೇಲೆ ನಾವು ಹೇಳ್ದು, ನಾನು 9ನೇ ತಾರೀಕೆ ಇಲ್ಲಿ ಸದನದಲ್ಲಿ ಬಸವರಾಜ್ ಅವರು ಪ್ರಸ್ತಾಪ ಮಾಡಿದಾಗ ನಾನು ಹೇಳಿದೆ, ಟ್ರ್ಯಾಕ್ಟರ್ಗಳನ್ನು ಅಲೋ ಮಾಡೋದಕ್ಕಾಗೋದಿಲ್ಲ, ಇಷ್ಟು ಟ್ರ್ಯಾಕ್ಟರ್ಸ್ ಇಲ್ಲಿ ಬಂದರೆ ಭಾಳ ತೊಂದರೆ ಆಗುತ್ತೆ ಹಾಗೆ ಅಂತೇಳಿ ನಾವು ಟ್ರ್ಯಾಕ್ಟರ್ಸ್ ಅಲೋ ಮಾಡೋದಿಲ್ಲ ಅಂತ ಹೇಳಿದೆ. ಸದನದಲ್ಲೇ ನಾನು ಹೇಳಿದೆ, ನಾನು ಇದು ಟ್ರ್ಯಾಕ್ಸ್ ಅಂತ ಬರುತ್ತೆ ಜೀಪ್, ಅದರಲ್ಲಿ ಒಂದು 15 ಜನ ಕೂತ್ಕೋಬೋದು, 15 ಜನ, ಕೆಲವು ಟೈಮ್ನಲ್ಲಿ 20 ಜನನೂ ಕೂರ್ತಾರೆ. ಕ್ರೂಸರ್, ಆ ಕ್ರೂಸರ್ನ ಅಲೋ ಮಾಡ್ತೀವಿ ಅಂತ ಹೇಳಿದೆ, ಇಲ್ಲೇ ಹೇಳಿದೆ ನಾನು. ಮತ್ತು ಒಂದು ಸ್ಥಳ ನಿಗದಿ ಮಾಡಬೇಕು, ಹಾಗೆ ಅಲ್ಲಿಗೆ ನಾವು ಮಾಡ್ತೀವಿ, ಅಲ್ಲಿ ಬಂದು ಅವರು ಪ್ರತಿಭಟನೆ ಮಾಡಲಿ, ಏನಾದರೂ ಅವರು ಮಾಡಲಿ ಅಂತ ಹೇಳಿ ಅವರು ಬಂದರು. ಸುಮಾರು ಒಂದು 8,000 ರಿಂದ 10,000 ಜನ ಎಲ್ಲ ಬಂದರು, ಜನಪ್ರತಿನಿಧಿಗಳು ಹೋದರು, ಅದರಲ್ಲಿ ಭಾಗವಹಿಸಿದರು. ಆ ಸಂದರ್ಭದಲ್ಲಿ ನಾವು ಅದಕ್ಕೂ ಮುಂಚೆ ಒಂದೆರಡು ವಿಷಯಗಳನ್ನ ಹೇಳಲೇಬೇಕಾಗ್ತದೆ. ಸಾಮಾನ್ಯವಾಗಿ ಇಲ್ಲಿ ಅಧಿವೇಶನ ನಡೆಯುವಾಗ ಇಲ್ಲಿನ ಕಮಿಷನರು ಪ್ರೊಹಿಬಿಟರಿ ಆರ್ಡರ್ಸ್ ಮಾಡ್ತಾರೆ. ಇಲ್ಲಿ ಪೊಲೀಸ್ ಕಮಿಷನರು 1/12/24ರಿಂದ 30/12/24ರವರೆಗೆ ಪ್ರೊಹಿಬಿಟರಿ ಆರ್ಡರ್ನ ಅವ್ರು ಮಾಡ್ತಾರೆ. ಅಂದರೆ ವಿಧಾನಸೌಧದ ಸುತ್ತ 500 ಮೀಟರ್ ಸುತ್ತ ಯಾರು ಬಿಡಬಾರ್ದು, ಹಾಗೆ ಸೆಕ್ಷನ್ 163 of the BNSS ಅಂತೇಳಿ ಅವರೆಲ್ಲ ಪ್ರೊಹಿಬಿಟರಿ ಆರ್ಡರ್ಸನ್ನು ಇಶ್ಯೂ ಮಾಡಿದ್ದಾರೆ. ಅದಾದ ಮೇಲೆ DC Belgaum DC ಅವರು ಕೂಡ ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ಹೇಳಿ ಅವರು ಒಂದು ನೋಟಿಫಿಕೇಷನ್ನ ಅವರು ಕೂಡ ಮಾಡಿದ್ದಾರೆ. ಇದೆಲ್ಲ ಆದಮೇಲೆ ನಾವು ಏನು ಅಲೋ ಮಾಡಿದ್ವು, ಒಂದು 10,000 ಜನ ಅಲ್ಲಿ ಸೇರಿದರು. ಅಲ್ಲಿ ಅದಕ್ಕೆ ಮುಂಚೆ ಕೋರ್ಟಿಗೂ ಹೋಗ್ತಾರೆ, ನಮಗೆ ಅಲೋ ಮಾಡಬೇಕು ಅಂಥೇಳಿ ಧಾರವಾಡ ಹೈಕೋರ್ಟ್ನಲ್ಲಿ ಕೂಡ ಅಲ್ಲಿ ಹೋದಾಗ ಧಾರವಾಡ ಹೈಕೋರ್ಟ್ನಲ್ಲಿ ಏನು ಆದೇಶ ಮಾಡಿದ್ದಾರೆ ಅಂದರೆ ಅಧ್ಯಕ್ಷರೇ, The petitioner and other Lingayat community leaders, followers and persons participating in the protest shall not be restrained. ನೀವು ತಡಿಬೇಡಿ ಅವ್ರನ್ನ, to enter Belagavi city and shall not be prohibited to conduct and participate in peaceful protest in the specified designated place. ನಾವು ಅದಕ್ಕೆ ಅವರಿಗೆ ಪೀಸ್ಫುಲ್ಲಾಗಿ ಮಾಡಲಿ ಅಂತೇಳಿ ಒಂದು ಡೆಸಿಗ್ನೇಟೆಡ್ ಪ್ಲೇಸನ್ನು ಕೂಡ ನಾವು ಮಾಡಿಕೊಟ್ಟಿದ್ದು. The petitioner is satisfied if the petitioner and other Lingayat community leaders are permitted to enter Belagavi city except the tractors and conduct protest peacefully without creating any law and order situation. ಮುಂದಕ್ಕೆ ಏನು ಹೇಳ್ತಾರೆ ಅಂದರೆ, it is needless to mention that the respondent state, along with its authorities, the police commissioner of the city of Belgaum and respondents 2 and 3 shall monitor the law and order situation to avoid any untoward incident by putting necessary police force to take care of the situation. ಇದು ಹೈಕೋರ್ಟಿನ ಆದೇಶ ಮಾನ್ಯ ಅಧ್ಯಕ್ಷರೇ. ನಾವು ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಾವು ಅವರಿಗೆ ಅಲೋ ಮಾಡಿದೆವು. ಅಲ್ಲಿ ಚರ್ಚೆ ಆಯಿತು. ನಮ್ಮ ಗಮನಕ್ಕೆ ಬಂದ ತಕ್ಷಣ, ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದ ತಕ್ಷಣ ಮುಖ್ಯಮಂತ್ರಿಗಳು ಹೇಳಿದರು, ನೀವು ಯಾರಾದರೂ ಸೀನಿಯರ್ ಮಿನಿಸ್ಟರ್ಸು ಹೋಗಿ ಅವ್ರ ಜೊತೆ ಮಾತನಾಡಿ, ಅವ್ರೇನಾದರೂ ರೆಪ್ರೆಸೆಂಟೇಷನ್ ಕೊಟ್ಟರೆ, ಮೆಮೊರಾಂಡಮ್ ಕೊಟ್ಟರೆ ತೊಗೊಂಡು ಬನ್ನಿ ಅಂತ ಹೇಳಿ ಡಾಕ್ಟರ್ ಮಹದೇವಪ್ಪನವರು, ಆಮೇಲೆ ಡಾಕ್ಟರ್ ಸುಧಾಕರ್ ಅವರು, ನಮ್ಮ ವೆಂಕಟೇಶ್ ಅವರು, ಆಮೇಲೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರನ್ನು ಕಳಿಸ್ಕೊಡ್ತಾರೆ. ಅಲ್ಲಿ ಇವರು ಹೋಗಿ ಮಾತನಾಡಿದ ಮೇಲೆ ಇವರು ಅವ್ರಿಗೆ ಮನವಿ ಮಾಡ್ತಾರೆ, ನೋಡಿ ನೀವು ಪ್ರೊಟೆಸ್ಟ್ ಮಾಡಿರೋದೇನೋ ಸರಿ, ನೀವು ಮುಖ್ಯಮಂತ್ರಿಗಳ ಹತ್ರ ಬನ್ನಿ, ನಿಮ್ಮ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಮುಖ್ಯಮಂತ್ರಿಗಳ ಹತ್ರ ಬನ್ನಿ. ಅದು ಹೇಳ್ತೀನಿ ಸಿ.ಸಿ. ಪಾಟೀಲ್ ರೀ, ನಾ ಹೇಳ್ತೀನಿ, ಇಲ್ಲ ನಾ ಹೇಳ್ತೀನಿ.
ಅಲ್ಲ, ಸ್ಟೇಟ್ಮೆಂಟ್ ಆಗಲಿ.
ಅವರು ಆ ರೀತಿ ಹೇಳಿದ್ದಾರೆ.
ಸರ್, ಡಿಸ್ಟರ್ಬ್ ಮಾಡೋದಲ್ಲ, ಒಂದ್ ನಿಮಿಷ.
ಹೇಳಿದ ಮೇಲೆ
ಆ ಮೂರು ಜನ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ. ಆ ಮೂರು ಜನ ಗೌರವಾನ್ವಿತ ಸಚಿವರು ಬಂದ್ರಲ್ಲ, ನಾನು ವೇದಿಕೆ ಮುಂದೆ ಅದೇನೆ. ಬಂದು ಅವ್ರು ಏನು ಹೇಳಿದ್ರಂದ್ರೆ, ಡಾಕ್ಟರ್ ಮಹಾದೇವಪ್ಪನವ್ರು ಮಾತಾಡಿದ್ರು, ನಿಮ್ಮ ಹೋರಾಟದ ನಿಮ್ಮ ಭಾವನೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸ್ತೇವೆ ಅಂತ ಅಷ್ಟೇ ಹೇಳಿದ್ರೆ ಹೊರತಾಗಿ ನೀವು ಬನ್ನಿ ಡೆಲಿಗೇಷನ್ ತಗೊಂಡು ಒಂದು 10 ಮಂದಿ ಸ್ವಾಮಿಗಳ
ಇಲ್ಲ ಹೇಳಿದ್ದಾರೆ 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 ಹೇಳಿದ್ದಾರೆ
ಸಿ ಪಾಟೀಲ್ ರೇ, ನೀವು ಹೇಳಿದ್ ಸರಿ.
ಹೇಳಿಲ್ಲ, ಹೇಳಿಲ್ಲ.
ಸಿ ಸಿ ಪಾಟೀಲ್ ರೇ,
Video clipping is there.
ಆಯ್ತು,
C C Patil, please please.
ಆಯ್ತು,
ಅವರು ಹೇಳಿದ್ರಲ್ಲ, ಹೇಳೋದು ಕರೆಕ್ಟ್ ಇದೆ. ನಿಮ್ಮ ಭಾವನೆ ತಿಳಿಸೋದ್ ಜೊತೆಗೆ ನಿಮ್ಮ ಪ್ರತಿನಿಧಿಗಳು ಒಂದು 10-15 ಜನ ಬನ್ನಿ ದಯವಿಟ್ಟು. ನಾನು ನಮ್ಮ ಬೆಲ್ಲದವರು, ಯತ್ನಾಳವರು, ಅವ್ರ ಸಮ್ಮುಖದಲ್ಲಿ ಮತ್ತು ಎ ಬಿ ಪಾಟೀಲು ಮತ್ತು ಜೆ ಮೃತ್ಯುಂಜಯ ಸ್ವಾಮಿ ಇತರ ಸ್ನೇಹಿತರು ಡಯಾಸ್ ಮೇಲೇ ನಿಮ್ಮ ಪ್ರತಿನಿಧಿಗಳು 10-15 ಜನ ಬಂದರೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಅಂತ ನಾನೇ ಅಪೀಲ್ ಮಾಡಿದ್ದೀನಿ, ಮನವಿ ಮಾಡಿದ್ದೆ.
ಮಾಡಿದ್ರು, ಎಸ್, ಅದು ಮಾಡಿದ್ರು, ಆಯ್ತು ಆಯ್ತು, ಮಾಡಿದ್ದಾರೆ.
ಅದು ಸುಳ್ಳು ಸತ್ಯ ಮತ್ತೆ ನೋಡ್ತೇನೆ.
ಮಾಡಿದ ಮೇಲೆ ಅವರು ಅದಕ್ಕೆ ಪಾಸಿಟಿವ್ ಆಗಿ ಸ್ಪಂದಿಸಲಿಲ್ಲ. ಅದಕ್ಕೆ ವಿರುದ್ಧವಾಗಿ ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲ ಮುಖ್ಯಮಂತ್ರಿಗಳೇ ಇಲ್ಲಿ ಬರಲಿ, ಮುಖ್ಯಮಂತ್ರಿಗಳು ಪ್ರತಿಭಟನೆಗಳಿಗೆ ಹೋಗಿ ಮೆಮೊರಂಡಮ್ ಇಸ್ಕೊಳ್ಳೋ ಅಷ್ಟು ಆದರೆ ಎಲ್ಲ ಪ್ರತಿಭಟನೆಗೂ ಎಲ್ಲ ಸಮುದಾಯದವರು ಎಲ್ಲ ಅಥವಾ ಎಲ್ಲ ಪ್ರತಿಭಟನೆಗಳಾದಾಗಲೂ ಮುಖ್ಯಮಂತ್ರಿಗಳೇ ಹೋಗಬೇಕು ಅಂತ ಅದು ಸಾಧ್ಯನೇ. ಅದಕ್ಕೋಸ್ಕರ ಅವ್ರು ಏನು ಹೇಳಿದ್ರು, ಇಲ್ಲಪ್ಪ ಅವ್ರು ಬರಲಿ ಇಲ್ಲಿ, ನಾನು ಇದ್ದೆ ಜೊತೆಯಲ್ಲಿ, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾವೆಲ್ಲರೂ ಚರ್ಚೆ ಮಾಡಿದ್ವಿ, ಬರಲಿ ಅವರೇ ಬರಲಿ, ಬಂದಾದ್ಮೇಲೆ ಎಲ್ಲ ಕೂತ್ಕೊಂಡು ಮಾತಾಡೋಣ, ಏನಿದೆ ಸಾಧಕ ಬಾಧಕಗಳೇನಿದೆ, ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡ್ಬೋದು, ಕೋರ್ಟ್ ಆದೇಶಗಳು ಏನಿದೆ, ಯಾವ ಇದರಲ್ಲಿ ಪ್ರೊವಿಷನ್ಸ್ ಇದೆ, ನಾವು 2A ಮಾಡೋಕ್ಕಾಗುತ್ತಾ ಆಗೋದಿಲ್ವಾ, ಇದೆಲ್ಲ ಚರ್ಚೆ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದಾಗ ಅವ್ರಿಗೆ ಪಾಸಿಟಿವ್ ಆಗಿ ಅವರು ಸ್ಪಂದಿಸಲಿಲ್ಲ. ಆಮೇಲೆ ಅಲ್ಲಿ ಭಾಷಣಗಳು ಎಲ್ಲ ಆದಮೇಲೆ ಮೃತ್ಯುಂಜಯ ಸ್ವಾಮೀಜಿಗಳೇ ಹೇಳ್ತಾರೆ, ಅದೆಲ್ಲ ರೆಕಾರ್ಡ್ ಇದೆ ಪಾಟೀಲ್ರೆ, ಅವರೇ ಹೇಳ್ತಾರೆ ವಿಧಾನಸೌಧ ಇದು ಸುವರ್ಣಸೌಧಕ್ಕೆ ವಿಡಿಯೋಗಳಿದೆ, ಸುವರ್ಣಸೌಧಕ್ಕೆ ನಡೀರಿ ಹೋಗೋಣ ಅಂತ ಹೇಳ್ತಾರೆ. ಅದನ್ನು ನಿಮ್ಗೆ ಒಪ್ತೀರಲ್ವ ನೀವು ಅವ್ರು ಹೇಳಿದ್ದು. ಸೊ ಅಲ್ಲಿಂದ ಏನಾಗುತ್ತೆ, ಜನ ಈ ಭಾಗ ಈ ಕಡೆ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಪೊಲೀಸ್ನವರು ಬ್ಯಾರಿಕೇಡ್ ಹಾಕಿ, ಅಪ್ಪ ಇಲ್ಲಿ ಬರೋದು ಬೇಡ, ಲೇರಿ, ಅದನ್ನು ನೋಡೋಣ, ಮುಂದೆ ಮುಖ್ಯಮಂತ್ರಿಗಳು ಯಾವ ರೀತಿ ಸರ್ಕಾರ ಸ್ಪಂದಿಸುತ್ತೆ ನೋಡೋಣ ನೀವು ಅಂತ ಹೇಳಿ ಅವರಿಗೆ ವಿಧ ವಿಧವಾಗಿ ಹೇಳ್ತಾರೆ. ಮಾನ್ಯ ಸಭಾಧ್ಯಕ್ಷರೇ, ಟ್ರ್ಯಾಕ್ಟರ್ಗಳು ಬರಬಾರ್ದು ಅಂತ ಹೇಳಿದ್ದೀವಿ, 20 ಟ್ರ್ಯಾಕ್ಟರ್ಸ್ ಬಂದಿದೆ. ಟ್ರ್ಯಾಕ್ಟರ್ಸ್ಗಳಲ್ಲಿ ಅವರು ಆ ಬ್ಯಾರಿಕೇಡನ್ನು ತಳ್ತಾರೆ. ಪೊಲೀಸ್ನವ್ರು ಏನು ಮಾಡಬೇಕು? ಆಗ ಅವರು ವಿಧ ವಿಧವಾಗಿ ಹೇಳ್ತಾರೆ. ಪೊಲೀಸ್ನವ್ರು ತಡೆಯೋಕೆ ಹೋದರೆ ಅವರಿಗೆ ಕಲ್ಲು ಹೊಡಿತಾರೆ. ಇದೆಲ್ಲ ವಿಡಿಯೋ ಇದೆ ಪಾಟೀಲ್, ನಾನೇನು ಸುಳ್ಳು, ನಂದೇನು ಸ್ಟೇಟ್ಮೆಂಟ್ ಇಲ್ಲ, ಇದೆಲ್ಲ ಡಾಕ್ಯುಮೆಂಟೇಶನ್.
ಆಯ್ತು, ಆಯ್ತು, ಕೂತ್ಕೊಳ್ಳಿ.
ಆಯ್ತಾಯ್ತು,
ಸ್ಟೇಟ್ಮೆಂಟ್ ಮತ್ತೆ ಕ್ಲಾರಿಫಿಕೇಶನ್ ಕೊಡಿ.
ಅದ ತೋರ್ಸೋಣ, ಸಂದರ್ಭ ಬಂದಾಗ ತೋರ್ಸೋಣ ಬಿಡಿ.
ಸ್ಟೇಟ್ಮೆಂಟ್ ಆಗ್ಲಿ. ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರಲ್ಲ,
ಅಲ್ಲಲ್ಲ, ಸಂದರ್ಭ ಬಂದಾಗ ತೋರ್ಸೋಣ, don't worry. ಆದ್ರಿಂದ ಆಯ್ತಾಯ್ತು ಆಯ್ತು, ಅದನ್ನು ಮಾಡೋಣ.
ಯತ್ನಾಳ್ ಅವರ ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರೆ ಮತ್ತೆ.
ಈಗ ನನ್ನ ಸ್ಟೇಟ್ಮೆಂಟ್ ಇದೆಯಲ್ಲ, ಏನು ಎಡಿಟೆಡ್ ವರ್ಷನ್ ಇಲ್ಲ, ಇಲ್ಲದೆ ನೋಡಿ,
ಟ್ರ್ಯಾಕ್ಟರ್
ಯಾವಾಗ ಲಾಠಿ
ಯಾವ
ಬಂದಿಲ್ಲ,
ಯಾವಾಗ?
ಎಡಿಟೆಡ್ ವರ್ಷನ್ ಇಲ್ಲ.
ಟ್ರ್ಯಾಕ್ಟರ್ ಬಂದಿಲ್ಲ, ಟ್ರ್ಯಾಕ್ಟರ್ ಬೇಡ ಅಂತ ನಾವ ಹೇಳೇವಿ.
ಸುಮ್ಮನೆ ಏನಾರೇ ಒಂದು ಮುಖ್ಯಮಂತ್ರಿಗಳು
ಆಯ್ತು,
ಅಲ್ಲಲ್ಲ,
ಮಾನ್ಯ
ಮತ್ತೆ ಮತ್ತೆ
ಅಧ್ಯಕ್ಷರೇ,
ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಮಾಡಿದಾಗ ಇಲ್ಲ ಇಲ್ಲ
ಸ್ಟೇಟ್ಮೆಂಟ್ ಆದ ನಂತರ ಕೇಳಿ,
ಆ ಎಲ್ಲ ವಿಡಿಯೋಗಳನ್ನ ಪ್ರದರ್ಶನ ಮಾಡಿ
ಅಧ್ಯಕ್ಷರೇ ಪೆಟ್ಟು ತಿಂದೇವ್ರಿ, ಪೆಟ್ಟು ತಿಂದೇವೆ,
ಸ್ಟೇಟ್ಮೆಂಟ್ ಮುಗಿಲಿ,
ಸುಮ್ಮನೆ ಅಮಾಯಕ ಜನರನ್ನ
ಪೆಟ್ಟು ತಿಂದೇವೆ.
ಆಮೇಲೆ
ನೀವು ಮತ್ತೆ
ಇವರು
ಆಯ್ತು,
ಕ್ಲಾರಿಫಿಕೇಶನ್
ಹೊಡೆದು
ಆಮೇಲೆ ನೀವು ಮಾತಾಡಿ ಬಸಣ್ಣ, ಆಮೇಲೆ ಮಾತಾಡ್ರಿ,
ಕೇಳಿ. ನಿಮ್ಗೆ ನೋಡಿ, ನೀವ್ ಹೇಳ್ತೀರಾ ಸ್ಟೇಟ್ಮೆಂಟ್ ಕೊಡಿ ಅಂತ
ಸ್ಟೇಟ್ಮೆಂಟ್
ಬಸಣ್ಣ
ಹೇಳಿ, ಸ್ಟೇಟ್ಮೆಂಟ್ ಕೊಟ್ರೆ ನೀವು ಹೀಗೆ ಮಾಡ್ತೀರಾ.
ಸುಳ್ಳು ಸ್ಟೇಟ್ಮೆಂಟ್ ಮಾಡಿದ್ರೆ ವಿಡಿಯೋ ಬಿಡುಗಡೆ
ಆಮೇಲೆ ಮಾತಾಡಿ. ಆಯ್ತಾಯ್ತು,
ಆಯ್ತು, ಮತ್ತೆ
ಮಾಡ್ರಿ,
ಮಾತಾಡ್ಸಿ, ತರಿಸಿ ತೋರಿಸ್ತೀನಿ
ಕೇಳು, ಕ್ಲಾರಿಫಿಕೇಶನ್ ಮತ್ತೆ ಕೇಳಿ, ನೀವು
ವಿಡಿಯೋ ಬಿಡುಗಡೆ ಮಾಡ್ರಿ. ಯಾರವರು ಕಲ್ಲು
ಆಯ್ತು, ಎಲ್ಲ
ಕ್ಲಾರಿಫಿಕೇಶನ್ ಮತ್ತೆ ಕೇಳಿ.
ಹೊಡೆದವ್ರು ಯಾರು? ಟ್ರ್ಯಾಕ್ಟರ್ ಹೊರಗೆ
ಎಲ್ಲ
ಸ್ಟೇಟ್ಮೆಂಟ್
ಬರ್ಲಿ.
ಎಲ್ಲ ಎಲ್ಲ ತೋರ್ಸೋಣ,
ಸುಮ್ಮನೆ ಒಂದು
ಪ್ರತಿಪಕ್ಷ ನಾಯಕರೇ.
ಎಲ್ಲ
ಸಮುದಾಯಕ್ಕೆ
ಕಾರ್ಯಕರ್ತರು ಕಲ್ಲು ಹೋಗೋರು.
ತೋರ್ಸೋಣ, ಎಲ್ಲ ತೋರ್ಸೋಣ.
ಅಪಮಾನ ಮಾಡುವಂತ ಕೆಲಸ ಮಾಡಬೇಡ್ರಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅದಾದ್ಮೇಲೆ.
ಮಾನ್ಯ.